ನಾವು ಒಂದು ಹೋರಾಟವನ್ನು ಪ್ರಾರಂಭ ಮಾಡಿದ್ದು ತಮಗೆಲ್ಲ ಗೊತ್ತಿರತಕ್ಕಂಥ ಮಾಹಿತಿಯಾಗಿದೆ. ಆ ಹೋರಾಟದ ಉದ್ದೇಶಗಳು ಏನು ಅನ್ನುವಂಥದ್ದನ್ನು ಸುದೀರ್ಘವಾಗಿ ನಾವು ಹೇಳ್ತಾ ಬಂದಿದ್ದೇವೆ. ಆ ಹೋರಾಟಕ್ಕೆ ಧರ್ಮಯುದ್ಧ ಅಂತಕ್ಕಂತಹ ಒಂದು ಹೆಸರನ್ನು ಕೂಡ ಕೊಟ್ಟಿದ್ದೇವೆ. ಇದೊಂದು ಸ್ವಾಭಿಮಾನದ ಚುನಾವಣೆ ಆಗಬೇಕು, ಸ್ವಾಭಿಮಾನದ ಮತದಾನವನ್ನು ಮಾಡಬೇಕು ಅನ್ನುವಂತಹ ಮಾತನ್ನು ಕೂಡ ನಾವು ಹೇಳಿದ್ದೇವೆ. ಈ ಸಂದರ್ಭದಲ್ಲಿ ನಾಮಪತ್ರವನ್ನು ಸಲ್ಲಿಸಿದ ನಂತರದಲ್ಲಿ ಹಿಂದಕ್ಕೆ ಪಡೆದಿದ್ದೇವೆ. ಆ ಹಿಂದಕ್ಕೆ ಪಡೆಯುವ ವಿಚಾರದಲ್ಲಿ ಎರಡೂ ಪಕ್ಷಗಳ ನಾಯಕರು ನಮ್ಮೊಂದಿಗೆ ಸುದೀರ್ಘ ಹೋರಾಟ ಪ್ರಾರಂಭ ಆದಾಗಿನಿಂದ ಸಂಪರ್ಕದಲ್ಲಿ ಇರ್ತಕ್ಕಂಥದ್ದು ಬಹುಸಂಖ್ಯಾತರಿಗೆ ಗೊತ್ತಿದೆ. ಇಂದು ಕೂಡ ನಿನ್ನೆಯೂ ಕೂಡ ಬಿ ಜೆ ಪಿ ಮತ್ತು congress ಪಕ್ಷದ ನಾಯಕರುಗಳು ನಮ್ಮನ್ನು ಸಂಪರ್ಕ ಮಾಡಿರ್ತಕ್ಕಂಥದ್ದು ಇರುತ್ತದೆ. ನಿನ್ನೆಯೂ ಕೂಡ ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳು, ಸದ್ಯದ ಸರ್ಕಾರದ ಮುಖ್ಯಮಂತ್ರಿಗಳು ಮಾತಾಡಿದರು, ಉಪಮುಖ್ಯಮಂತ್ರಿಗಳು ಮಾತಾಡಿದರು. ಜೊತೆಗೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸಂತೋಷ್ ಲಾಡ್ ಅವರು, ಬಹಳಷ್ಟು ಭಕ್ತವರ್ಗದ ಜನ, ಮಠಾಧಿಪತಿಗಳು ಎಲ್ಲರೂ ಕೂಡ ತಮ್ಮ ತಮ್ಮ ವಿಚಾರಗಳನ್ನು ಹೇಳ್ತಾ ಬಂದಿದ್ದಾರೆ. ಎಲ್ಲರ ವಿಚಾರಗಳನ್ನು ಕೇವಲ ಕೇಳ್ತಾ ಅದಕ್ಕೆ ಉತ್ತರಗಳನ್ನು ಕೊಡ್ತಾ ಬಂದಿದ್ದೇವೆ ನಾವು. ಆದರೆ ಇಂದು ನಾಮಪತ್ರವನ್ನು ತೆಗೆದುಕೊಳ್ಳಿ ಹಿಂದೆ ತೆಗೆದುಕೊಳ್ಳಿಕ್ಕೆ ಕಾರಣ, ನಮ್ಮ ಗುರುಗಳು ನಮಗೆ ಆ ಒಂದು ಆದೇಶವನ್ನು ಮಾಡಿದರು. ಸದ್ಯಕ್ಕೆ ಚುನಾವಣಾ ರಂಗದಿಂದ ಈ ಒಂದು ನಾಮಿನೇಷನ್ ಫೈಲ್ ಮಾಡಿರ್ತಕ್ಕಂಥದ್ದನ್ನು ಹಿಂದೆ ಪಡೆಯುವುದು ಉತ್ತಮ ಅಂತಕ್ಕಂತಹ ಒಂದು ಮಾತನ್ನು ಹೇಳಿದ್ದಕ್ಕಾಗಿ, ಗುರುಗಳ ವಾಕ್ಯ ಪರಿಪಾಲನೆಗಾಗಿ ಈ ಒಂದು ನಾಮಪತ್ರವನ್ನು ಹಿಂದಕ್ಕೆ ಪಡೆದಿದ್ದೇನೆ. ನಾನು ಸಾರಿದ ಧರ್ಮಯುದ್ಧವನ್ನು ಮುಂದುವರಿಸ್ತೇನೆ.
ಯಾವ ರೀತಿ ಗೊತ್ತು? ಯಾವ ರೀತಿ ಧರ್ಮಯುದ್ಧ ಮುಂದುವರಿಸ್ತೀರಿ?
ಹಿಂದೆ ನಾ ಏನು ಹೇಳಿದ್ದೇನೆ, ಧರ್ಮಯುದ್ಧಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ನಿಯಮಗಳನ್ನು ಹೇಳಿದ್ದೇನೆ. ಚುನಾವಣೆಯಲ್ಲಿ ಸ್ಪರ್ಧಿಸುವ ಒಂದು ವಿಚಾರವನ್ನು ಬಿಟ್ಟು ಉಳಿದ ಎಲ್ಲ ನಿಯಮಗಳನ್ನು ಮುಂದುವರಿಸ್ತೇನೆ.
ಅಂದ್ರೆ congress ಇಗೆ ಸಪೋರ್ಟ್ ಮಾಡತ್ತೀರಿ?
ಈಗ ಯಾವುದಕ್ಕೆ ಸಪೋರ್ಟು ಅನ್ನೋದಕ್ಕಿಂತ ನಾವು ಹಿಂದೂ ಕೂಡ ಯಾವುದೇ ಪಕ್ಷಕ್ಕೆ ಸಪೋರ್ಟು ಅಂತಕ್ಕಂತಹದ್ದನ್ನು ಹಿಂದಕ್ಕೆ ತಗೊಳ್ಳೋದು ಅನ್ನುವಂಥದ್ದನ್ನು ವಿಚಾರವನ್ನು ನಾವು ಎಲ್ಲೂ ಕೂಡ ವ್ಯಕ್ತಪಡಿಸಿಲ್ಲ. ಯಾವುದೇ ಪಕ್ಷದ ಅಭಿಮಾನಿ ಮತ್ತು ವಿರೋಧಿ ಅನ್ನುವಂಥ ವಿಚಾರವನ್ನು ನಾವು ವ್ಯಕ್ತಪಡಿಸಿಲ್ಲ. ಆದರೆ ನಮ್ಮ ಧರ್ಮಯುದ್ಧದಲ್ಲಿ ಯಾರು ಈ ಕ್ಷೇತ್ರದಲ್ಲಿ ಬೇಡ ಅನ್ನುವಂಥದ್ದನ್ನು ಹೇಳಿದ್ದೇವೆ. ಆ ವಿಚಾರಕ್ಕೆ ನಾವು ಧರ್ಮಯುದ್ಧ ಅನ್ನುವಂತಹ ಹೆಸರನ್ನು ಇಟ್ಟಿದ್ದೇವೆ. ನಮಗೆ ಏನೇನು ರೀತಿಯಿಂದ ಅನ್ಯಾಯ ಆಗಿದೆ ಅಂತಕ್ಕಂತಹ ಒಂದು ವಿಚಾರವನ್ನು ಇಟ್ಟಿದ್ದೇವೆ. ಆ ವಿಚಾರವನ್ನು ನಾವು ಮುಂದುವರಿಸ್ತೇವೆ.
ಅಲ್ಲ, ಚುನಾವಣೆ
ಅಂದ್ರೆ ಇಂಡೈರೆಕ್ಟ್ ಆಗಿ ಸಪೋರ್ಟ್ ಮಾಡ್ತಿದ್ದೀರಾ ಸ್ವಾಮೀಜಿ ನೀವು?
ಆ
ಇಂಡೈರೆಕ್ಟ್ ಆಗಿ ಸಪೋರ್ಟ್ ಮಾಡ್ತಿದ್ದೀರಾ ವಿನೋದ ಅಸೂಟಿ ಅವ್ರಿಗೆ?
ಯಾರಿಗೆ?
congress ಅಭ್ಯರ್ಥಿಗೆ ಇಂಡೈರೆಕ್ಟ್ ಆಗಿ ಸಪೋರ್ಟ್ ಮಾಡ್ತಿದ್ದೀರಾ ಅಂತ.
ಈಗ ಈಗ ನಮಗೂ ಸಪೋರ್ಟ್ ಮಾಡ್ರಿ, ನಮಗೂ ಸಪೋರ್ಟ್ ಮಾಡ್ರಿ ಅಂತ ಎರಡೂ ಪಕ್ಷದವರು ನಮ್ಮ ಮುಂದೆ ಬೇಡಿಕೆಯನ್ನು ಇಟ್ಟಿದ್ದಾರೆ. ಆದರೆ ಈ ಹಿಂದೆ ನಮ್ಮನ್ನು ಸಪೋರ್ಟ್ ಮಾಡಿರ್ತಕ್ಕಂಥ ಬಹುಸಂಖ್ಯಾತರು ಕೂಡ ಇದ್ದಾರಲ್ಲ, ಅವರನ್ನು ಕೂಡ ಶೀಘ್ರದಲ್ಲಿ, ಈಗಾಗಲೇ ನಾನು ಬಹುಸಂಖ್ಯಾತರನ್ನು ಸಂಪರ್ಕ ಮಾಡಿದ್ದೇನೆ. ಇನ್ನೊಂದು ಸುತ್ತಿನ ಅವರು ಮಾತುಕತೆಯನ್ನು ಮಾಡಿಕೊಂಡು ನಮ್ಮ ಅಂತಿಮ ತೀರ್ಮಾನವನ್ನು ನಾವು ಮಾಡ್ತೀವಿ.
ಅಲ್ಲ, ಈಗ ಅಲ್ಲಿ
ನೀವು ನಾಮ ನಾಮಪತ್ರ ಸಲ್ಲಿಸ್ತಿರ್ಬೇಕಾದ್ರೆ ಗರಟಿ ಫಕೀರೇಶ್ವರ ಸ್ವಾಮೀಜಿಗಳಿಗೆ ಹೇಳಿರ್ಲಿಲ್ವಾ ಸರ್ ದೊಡ್ಡ ಸ್ವಾಮೀಜಿ?
ಇಲ್ಲ, ಎಲ್ಲ ಹೇಳಿ ಆಗಿತ್ತು.
ಹಾಂ.
ಈಗ ನಿಮಗೆಲ್ಲ ಗೊತ್ತು ಹೇಗ್ಯಾಗ ರಾಜಕೀಯ ವ್ಯವಸ್ಥೆಯಲ್ಲಿ ನಾನಾ ಥರದ ಬದಲಾವಣೆಗಳಾಗ್ತವೆ ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು, ಅದು ಸರ್ವೇ ಸಾಮಾನ್ಯ.
ಅಲ್ಲ, ನೀವು
ಈಗ ಹೋರಾಟಕ್ಕೆ ಕಾರಣ ಏನು ಅಂತಕ್ಕಂಥದ್ದು ನಿಮಗೆಲ್ಲರಿಗೂ ಗೊತ್ತಿದೆ. ಅದನ್ನು ಹಿಂದಕ್ಕೆ ತೆಗೆದುಕೊಳ್ಳುವಂತಹ ಕಾರಣವನ್ನು ಕೂಡ ನಾನು ಹೇಳಿದ್ದೇನೆ. ಇನ್ನೂ ಕೆಲವು ಕಾರಣಗಳಿದ್ದಾವೆ, ಮುಂದಿನ ಯೋಜನೆಗಳಿದ್ದಾವೆ. ಕಾರಣಗಳಿಗೆ ಮತ್ತು ಯೋಜನೆಗಳಿಗಾಗಿ ತಾ ಬರಿ ಪೈ
ಬರ್ರಿ ಪ್ರಕಾಶ್.
ಕಾರಣಗಳಿಗಾಗಿ ಯೋಜನೆಗಳಿಗಾಗಿ ತಾವು ಒಂದಿಷ್ಟು ಸಮಯವನ್ನು ಕಾಯ್ತಾ ಇರಬೇಕು.
ಗುರುಗಳೇ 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 ಭೂಮಿ ಮೇಲೆ ಯಾರು ಹುಟ್ಟಿಲ್ಲ ನನ್ನನ್ನು ವಾಪಸ್ ಪಡಿಲಿಕ್ಕೆ ಅನ್ನೋ ಒಂದು ಮಾತು.
ಹ್ಞೂ ರಾಜಕೀಯ ರಂಗದಲ್ಲಿ ನಾನು ಹೇಳ್ತಾ ಇರೋದು, ನನ್ನನ್ನು ಹಿಂದಕ್ಕೆ ಸರಿಸುವ ಯಾವುದೇ ರಾಜಕೀಯ ನಾಯಕರು ಹುಟ್ಟಿಲ್ಲ ಅಂತ ನಾನು ಹೇಳಿದ್ದೇನೆ. ಈಗೂ ಕೂಡ ಒಂದು ನಿಮಿಷ, ಈಗೂ ಕೂಡ ಯಾವುದೇ ರಾಜಕೀಯ ನಾಯಕರ ಒತ್ತಡಕ್ಕಾಗಿ ನಾನು ಹಿಂದಕ್ಕೆ ತೆಗೆದುಕೊಂಡಿಲ್ಲ. ಬಹಳ ಸ್ಪಷ್ಟವಾಗಿ ಹೇಳೋದು ಅಂತಂದರೆ, ಯಾವುದೇ ರಾಜಕೀಯ ನಾಯಕರ ಒತ್ತಡಕ್ಕೆ ನಾ ಹಿಂದೂ ಮನದಿಲ್ಲ, ಈಗೂ ಮನದಿಲ್ಲ, ಮುಂದೂ ಮನೆಯೋದಿಲ್ಲ.
ಸ್ವಾಮಿಗಳೇ, ಜೋಶಿ ವಿರುದ್ಧ ನಿಮ್ಮ ಹೋರಾಟ
ಅಲ್ಲ ಸರ್, ಸ್ವಾಮೀಜಿ ಅವ್ರು ನಿನ್ನೆ ನೀವು ನಾಮಪತ್ರ ವಾಪಸ್ ತೆಗೆದು ಮೊದ್ಲಾಗ ಸಿದ್ದರಾಮಯ್ಯ ಶಿವಮೊಗ್ಗದಾಗ ಹೇಳಿದಾರೆ, ನಾ ಮಾತಾಡಿದ್ದೀನಿ ಸ್ವಾಮಿ ತಗಂದೇ ತಗೋತಾರ ಅಂತೇಳಿ. ಅವ್ರ ಮಾತು ಅವ್ರ.
ಅಲ್ಲ, ಅವ್ರು ಮಾತಾಡಿದ್ದಕ್ಕೆ ನೋಡ್ರಿ, ಅವ್ರು ಮಾತಾಡಿದ್ದಕ್ಕೆ ನಾವು ಅವ್ರು ಅನ್ಬೋದು, ಯಾರಾದರೂ ಅನ್ಬೋದು, ನಾ ಮಾ ನಾ ಹೇಳಿದ್ದಕ್ಕೆ ತೆಗೆದಾರ ಅಂತೇಳಿ ಇವರು ಅನ್ಬೋದು. ಈಗ ಈ ಬಿ ಜೆ ಪಿ ಪಕ್ಷದವರು ಕೂಡ ನಮ್ಮನ್ನು ಸಂಪರ್ಕ ಮಾಡಿ ಹೋಗ್ಯಾರ, ನಾ ಹೇಳಿದ್ದಕ್ಕೆ ತಗೊಂಡ್ರು ಅಂತ ಅವರು ಅನ್ಬೋದು. ಯಾರು ಏನಾದರೂ ಅನ್ಕೋಬಹುದು, ಆದ್ರೆ ನನ್ನ ನಿಲುವು ಏನೈತೆ ಅನ್ನುವಂಥದ್ದು ಬಹಳಷ್ಟು ಮುಖ್ಯ.
ಸ್ವಾಮಿಗಳೇ, ತಾವೇನ್ ಹೇಳಿದ್ರಿ, ಜೋಶಿಯನ್ನ ಸೋಲಿಸೋದೇ ನನ್ನ ಪರಮ ಉದ್ದೇಶ ಅಂತ ಹೇಳಿದ್ರಿ.
ಸ್ವಾಮಿಗಳು, ಈಗ ತಾವು
ಹೌದು,
ಈಗ ಅದು ಅದು ಅದೇ ಮುಂದುವರಿಯುತ್ತಾ ಆ ಸ್ಟಿಕರ್?
ನಾ ಹೇಳಿರ್ತಕ್ಕಂಥದ್ದು ಮೊದಲಿಂದ ಯಾವ ಉದ್ದೇಶವನ್ನು ಇಟ್ಟುಕೊಂಡು ಹೋರಾಟಕ್ಕೆ ಇಳಿದಿದ್ದೇನೆ, ಆ ಹೋರಾಟ ಅಚಲವಾಗಿರ್ತದೆ.
ಈಗ ಈಗ ಧರ್ಮಯುದ್ಧದ ನೇತೃತ್ವವನ್ನ ನೀವು ಹಿಂಸರಿತಾ ಇದ್ರಿ, ಅದು ಯಾರು
ಅದಕ್ಕೆ
ಧರ್ಮಯುದ್ಧದ ಇಲ್ಲ ಇಲ್ಲ ಧರ್ಮಯುದ್ಧದ ನೇತೃತ್ವದಿಂದ ನಾ ಹಿಂದಕ್ಕೆ ಸರಿತಾ ಇಲ್ಲ. ಧರ್ಮಯುದ್ಧದಲ್ಲಿ ಸದಾಕಾಲ ಮುಂದುವರಿತೇನೆ. ಇದು ಒಂದೇ ಸಂದರ್ಭದಲ್ಲಿ ಅಲ್ಲ, ಇದು ಒಂದು ನಿಮಿಷ, ಇದು ಒಂದೇ ಸಂದರ್ಭದಲ್ಲಿ ಅಲ್ಲ, ಬರುವ ದಿನಮಾನದಲ್ಲಿ ಯಾವುದೇ ಕಾಲಕ್ಕೂ ನನ್ನ ಧರ್ಮಯುದ್ಧ ಸದಾಕಾಲ ಮುಂದುವರೆದಿರ್ತದೆ.
ಈಗ ಹಂಗಿದ್ರೆ ಈಗ ಹಂಗಿದ್ರೆ ಈಗ ಈಗ ರಾಜ್
ಎಲ್ಲೇ ಅನ್ಯಾಯಗಳು ನಡೆದ್ರೂ ಕೂಡ, ಎಲ್ಲೇ ಸಾಮಾಜಿಕ ವ್ಯವಸ್ಥೆಯಲ್ಲಿ ಅಶಾಂತಿ ಕಲುಷಿತತೆ ಬಂದಂಥ ಸಂದರ್ಭದಲ್ಲಿ ನನ್ನ ಹೋರಾಟ ಸದಾಕಾಲ ಮುಂದುವರೆದಿರ್ತದೆ.
ಈಗ ನಾವ್ ಹೇಳ್ತಾ ಇರೋದು ರಾಜಕೀಯ ವಿಷಯಕ್ಕೆ ಬಂದಂಗೆ ರಾಜಕೀಯ
ಸ್ವಾಮೀಜಿ, ಸ್ವಾಮೀಜಿ ತಾವು ತಾವು
ಆ ಮೂಲಕ ನೀವು ಜೋಶಿಯನ್ನ ಸೋಲಿಸ್ತೀರಿ?
ರಾಜಕೀಯ ಬೆಳವಣಿಗೆಗೆ ಸಂಬಂಧಪಟ್ಟಂಗೆ ನಾನು ಕೇಳ್ತಾ
ಸ್ವಾಮೀಜಿ,
ತಾವೀಗ
ಇದ್ದೀನಿ.
ಅಲ್ಲ, ನೀವು ಮೂರು ಮೂರು ಮಂದಿ ಕೇಳಿದ್ರೆ ನನಗೇನು ಹೇಳಲಿಕ್ಕೆ ಆಗೋದಿಲ್ಲ.
ಈಗ ಈಗ ಅಲ್ಲ, ಈಗ ಸ್ವಾಮೀಜಿ ನನ್ನ ಪ್ರಶ್ನೆ ಮುಗಿಲಿಲ್ಲ, ಕೇಳ್ತಾ ಇದ್ದೀನಿ.
ಈಗ
ಅದಕ್ಕಾಗಿ ನಾನು ಹೇಳಿದೆ ನಿಮಗೆ, ಧರ್ಮಯುದ್ಧ ನಂದು ಯಾವುದಕ್ಕಾಗಿ ಅನ್ನುವಂಥದ್ದನ್ನು ಕೂಡ ಕ್ಲಿಯರ್ ಮಾಡಿದ್ದೇನೆ. ಧರ್ಮಯುದ್ಧ ಏನು, ಅದರ ಉದ್ದೇಶಗಳೇನು, ಯಾಕೆ ಅನ್ನುವಂಥದ್ದನ್ನು ಸಾಕಷ್ಟು ಹೇಳಿಬಿಟ್ಟಿದ್ದೇನೆ. ಹೇಳಿದ ವಿಚಾರಗಳನ್ನು ಮರಳಿ ಮರಳಿ ಹೇಳುವುದರಲ್ಲಿ ಅರ್ಥ ಇಲ್ಲ. ಆದರೆ ಮುಂದಿನ ಯೋಜನೆಗಳು ಏನು ಅನ್ನುವಂಥದ್ದಕ್ಕೆ ನಾನು ಇವತ್ತ ನಾಳೆ ಅದಕ್ಕೆ ಸಂಬಂಧಪಟ್ಟ ರೂಪರೇಷೆಗಳನ್ನು ಹಾಕ್ಕೊಂಡು ಅದಕ್ಕೆ ಏನೇನು ಪ್ರಯೋಗಗಳನ್ನು ಮಾಡಬೇಕು ಮಾಡ್ತೀನಿ.
ಈ ಈಗ ಹತ್ತಾರು ಸಾರಿ ಹೇಳಿದ ಸ್ವಾಮೀಜಿಗಳ ಬಾಯಿಯನ್ನ ಹನ್ನೊಂದನೇ ಸಾರಿ ಹೇಳಕ್ ಕಟ್ಟ ಹಾಕಿದವ್ರು ಯಾರು? ಯಾರು ಈ ಜ
ನಾನು ಅದನ್ನು ಹೇಳಿದ್ನಲ್ಲಿ, ಈಗ ಕ ಬಾಯಿ ಕಟ್ಟಿ ಹಾಕಿಲ್ಲ ಯಾರು. ಒಂದು ನಿಮಿಷ, ನನ್ನ ಬಾಯಿಯನ್ನು ಕಟ್ಟಿ ಹಾಕಲಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಹಿಂದೂ ಕೂಡ ಸಾಕಷ್ಟು ಹೋರಾಟಗಳನ್ನು ಮಾಡಿದ್ದೀನಿ, ಈಗೂ ಕೂಡ ಹೋರಾಟದಲ್ಲಿ ಇದ್ದೀನಿ, ಮುಂದೂ ಕೂಡ ಹೋರಾಟದಲ್ಲಿ ಇರ್ತೀನಿ. ನಾನು ಬಾಯಿ ಕಟ್ಟಿ ಹಾಕೋದು ಪ್ರಶ್ನೆ ಬಂದಿಲ್ಲ. ಈಗ ಬಾಯಿ ಕಟ್ಟಿ ಹಾಕಿದ್ರೆ ನಾನು ಮಾತಾಡ್ತಿದ್ದಿಲ್ಲ. ಈಗ ನನ್ನ ವಿಡ್ರಾಲ್ ಹಿಂದೆ ಯಾವ ಕಾಣದ ಕೈಗಳು ಇಲ್ಲ, ಯಾವ ಯಾರ ಕಾರಣಕ್ಕಾಗಿ ನಾನು ಸರಿದಿದ್ದೇನೆ ಅನ್ನುವಂಥದ್ದನ್ನು ಹೇಳಿದ ಮೇಲೆ ನಿಮ್ಗೆ ಆ ಪ್ರಶ್ನೆ ಉದ್ಭವ ಆಗಬಾರ್ದಾಗಿತ್ತು.
ಈಗ ಈಗ ಸ್ವಾಮೀಜಿ ಯಾಕೆ ಪ್ರಶ್ನೆ
ಈಗ ನಾನು ಯಾಕೆ ತಕ್ಕೊಂಡಿನಿ ಹಿಂದಕ್ಕೆ ಅನ್ನುವಂಥದ್ದನ್ನು ಡಿಕ್ಲೇರ್ ಮಾಡಿದ ಮೇಲೆ ಮತ್ತೊಂದು ಪ್ರಶ್ನೆ ಬರುವ ಅವಶ್ಯಕತೆ ಇಲ್ಲ.
ಅಲ್ಲ, ಮಧ್ಯದಲ್ಲೇ ಮಧ್ಯದಲ್ಲೇ ಶಸ್ತ್ರತ್ಯಾಗ ಮಾಡಿರೋದಕ್ಕೆ ಇದು ಈ
ಸ್ವಾಮೀಜಿ ಈಗ ನಾವ್ ನಾವ್ ಕೇಳ್ತಾ ಇರೋದು
ಆ
ಪ್ರಶ್ನೆಗಳು ಬರ್
ಅಲ್ಲಲ್ಲ, ಎಲ್ಲ ಕೈಗಳು ಕಾಣ್ತಾ
ಆ
ಮಧ್ಯದಲ್ಲಿಯೇ ಶಸ್ತ್ರತ್ಯಾಗ ಮಾಡಿರೋದಕ್ಕೆ ಈ ಪ್ರಶ್ನೆಗಳು ಬರ್ತಾ ಇದೆ.
ಇದಾವೆ ಇಲ್ಲಿ. ತಡ್ರಿ.
ಮಧ್ಯದಲ್ಲಿ ಶಸ್ತ್ರತ್ಯಾಗವನ್ನು ಮಾಡಿಲ್ಲ. ಧರ್ಮಯುದ್ಧದಲ್ಲಿ ಸದಾಕಾಲ ಮುಂದುವರಿತೀನಿ ಅಂತಂದ್ಮೇಲೆ ಶಸ್ತ್ರ ತಳಗಿಟ್ಟೇ ಇಲ್ಲ ನಾನು. ನನ್ನ ಹೋರಾಟ ಮೊದಲಿನಿಂದ ಏನೈತಲ್ಲ ಅದನ್ನು ಸದಾಕಾಲ ಮುಂದುವರಿಸಿಕೊಂಡಿರ್ತೀನಿ.
ಈಗ
ನಾನೀಗ ಧರ್ಮಯುದ್ಧವನ್ನು ನಿಲ್ಲಿಸಿದ್ದೇನೆ ಅಂತಂದ್ರೆ ಶಸ್ತ್ರವನ್ನು ತಳಗಿಟ್ಟಂಗಾಯ್ತು. ನಾನು ಯಾವುದನ್ನು ಘೋಷಣೆ ಮಾಡಿದ್ದೇನೆ ಅದನ್ನು ಬಿಟ್ಟಿದ್ದೇನೆ ಅಂತಂದ್ರೆ ಶಸ್ತ್ರ ತಳಗಿಟ್ಟಂಗಾಯ್ತು.
ಅಲ್ಲ, ಅದನ್ನ ಅದನ್ನ ರಿಪೀಟ್ ಹೇಳತ್ತೀರಿ ಸ್ವಾಮೀಜಿ, ನೀವು ಅದನ್ನ ಹೇಳ್ತಾ ಇದೀರಿ.
ಅದರ ಲಾಸ್ಟ್ ಕ್ವಶನ್,
ಈಗ ಎಲ್ಲ ಎಲ್ಲ ಕೈಗಳು ಇಲ್ಲಿ ಕಾಣ್ತಾ ಇದಾವೆ ನಿಮ್ ಜೊತೆಗೆ.
ಮತ್ತೆ ನೀವು ಅದನ್ನೇ ಕೇಳ್ತಾ ಇದ್ದೀರಿ. ನೀವು ಕೇಳಿದ್ದನ್ನ ಕೇಳಿದ್ರೆ ಹೇ ಅಲ್ಲ ಪ್ರವೇಶ,
ಅಲ್ಲಲ್ಲ ಸ್ವಾಮೀಜಿ, ಚುನಾವಣೆಯೇ ತೋರಿಸಿ
ಅಲ್ಲ, ನಿಮ್ಮ ಹಿಂದೆ ಸರ್ ಸ್ವಾಮೀಜಿ ಸ್ವಾಮೀಜಿ ನಾನು ನಾನು ಮುಗಿಸ್ತೇನೆ.
ನೀವು ಕೇಳಿದ್ದನ್ನು ಕೇಳಿದ್ರೆ ಒಂದ್ ನಿಮಿಷ ಒಂದ್ ನಿಮಿಷ ನೀವು ಕೇಳಿದ್ದನ್ನ ಕೇಳಿದ್ರೆ ನಾ ಹೇಳಿದ್ದನ್ನ ಹೇಳ್ಬೇಕಾಗತ್ತೆ.
ನಾವು ಅದನ್ನ ಕೇಳ್ತಾ ನಾವು ಹೇಳ್ತಾ ಇರೋದು ನಿಮ್ ಹಿಂದೆ ಕಾಣದ ಕೈಗಳಲ್ಲ, ಎಲ್ಲ ಕಾಣುವ ಕೈಗಳ ಇದಾವೆ ಇಲ್ಲಿ.
ಹ್ಮ್
ನೀವು congress ಮುಖಂಡರ ಮನೆಯಲ್ಲಿದ್ದೀರಿ, congress ನ ಸಚಿವರು ಅವೆಲ್ಲ ಮುಗಿಸ್ತೇನೆ, ನಾನು ಮುಗಿಸ್ತೇನೆ.
ನಮ್ಮ ಹಿಂದೆ ಕೈನು ನಮ್ ಹಾ
ಎಲ್ಲಾ ಕೈಗಳು ನಿಮ್ ಜೊತೆಗಿರೋದು ಕಾಣ್ತಾ ಇದೆ.
ಹ್ಮ್
ಅದನ್ನ ನೀವು ಅಧಿಕೃತವಾಗಿ ನಾ ಕೈ ಹಿಂದಿದ್ದೀನಿ ಅಂತ ನೀವ್ ಯಾಕೆ ಹೇಳ್ತಾ ಇಲ್ಲ ಅನ್ನುವಂಥದ್ದು ಪ್ರಶ್ನೆ. ಯಾಕಂದ್ರೆ ನೀವು ಸ್ವಾಮೀಜಿಗಳ ಆದೇಶದ ಮೇರೆಗೆ ನಾನು ಹಿಂದ್ ತಗೊಳ್ತಾ ಇದ್ದೇನೆ ಅಂದಾಗ ನಿಮ್ ಪಕ್ಕದಲ್ಲಿ ಸ್ವಾಮೀಜಿಗಳು ಇರ್ಬೇಕಾಗಿತ್ತು. ಆದ್ರೆ ಕೈ ಮುಖಂಡರು ಎಲ್ಲ ಇರೋದ್ರಿಂದ ನಿಮ್ ಹಿಂದೆ ಕೈನೇ ಇದೆ ಅನ್ನುವಂಥದ್ದು ಸ್ಪಷ್ಟವಾಗಿ ಕಾಣ್ತಾ ಇದೆ.
ಕೈ ಕೈ ಮುಖಂಡರು
ಅದನ್ನ ಸ್ಪಷ್ಟಪಡಿಸಿ ಅಂತ ಕೇಳ್ತಾ ಇದ್ದೀನಿ.
ನಮ್ಮ ಹಿಂದೆ ಕೈನೂ ಇಲ್ಲ, ಕಮಲಾನೂ ಇಲ್ಲ, ನಮ್ಮದೇ ಆಗಿರ್ತಕ್ಕಂಥ ಸಿದ್ಧಾಂತಗಳು ನಮ್ಮ ಹಿಂದದಾವ.
ಅದರ ಸರ್, ಈಗ ಸಿದ್ಧಾಂತಗಳಿದ್ರ ರಾತ್ರಿ ಹೊತ್ತು ಬಿಜೆಪಿ ನಾಯಕರ ಜೊತೆಗೆ ಮೀಟಿಂಗ್ ಮಾಡ್ತಿದ್ದಿಲ್ಲ, ಹಗಲಿ ಹೊತ್ತು congress ನಾಯಕರ ಜೊತೆಗೆ ಮೀಟಿಂಗ್
ಯಾವ ಸಿದ್ಧಾಂತ ಅದು? ಸಿದ್ಧಾಂತ ಯಾವುದು?
ಅಲ್ರಿ, ಹಗಲು ಸಿಗ್ಲಾರ್ದಕ್ಕೆ ರಾತ್ರಿ ಬಂದಾರ ಅವರು.
ಮಾಡ್ತಿದ್ದಿಲ್ಲ.
ನಾ ಹೇಳಾಕತ್ತಿದ್ದು, ನಾ ಹಗಲು ಸಿಗ್ಲಾರ್ದೆ, ಹಗಲು ನನಗೂ ಸಮಯ ಸಿಕ್ಕಿಲ್ಲ, ಅವ್ರಿಗೂ ಸಮಯ ಸಿಕ್ಕಿಲ್ಲ.
ಒಂದೂವರೆ ಎರಡು ಗಂಟೆ ಮಟ ಬಿಜೆಪಿ ನಾಯಕರ ಜೊತೆಗೆ ಮೀಟಿಂಗ್ ಮಾಡ್ತೀರಿ ಸ್ವಾಮೀಜಿ ಅಂತ.
ಹಗಲು ಸಿಗ್ಲಾರ್ದಕ್ಕೆ ರಾತ್ರಿ ಬಂದಾರ.
ರಾತ್ರಿ ರಾತ್ರಿ ಬಿಜೆಪಿ ಅವ್ರು ಸಿಗ್ತಾರ
ಅದರ
ಈಗ ಎರಡೂ ಪಕ್ಷದವ್ರು ಬಂದಾರ.
ಹಗಲಿ congress ಅವ್ರು ಸಿಗ್ತಾರ.
ಈಗ ಎರಡೂ ಪಕ್ಷದವ್ರು ರಾತ್ರಿನೇ ಬಂದು ಮಾತಾಡ್ಯಾರ. ಯಾಕಂದ್ರೆ ನಾ ಸಿಕ್ಕಿದ್ದ ಅವ್ರಿಗೆ ರಾತ್ರಿ ಸಿಕ್ಕಿನಿ, ನಾ ಯಾವಾಗ ಸಿಕ್ಕಿನ ಅವಾಗ ಮಾತಾಡ್ಬೇಕಲ್ಲ ಅವರು.
ಅಲ್ಲ ಸ್ವಾಮೀಜಿ,
ಈಗ ರಾಜ್ಯಸಭಾ ಸದಸ್ಯರನ್ನಾಗಿ
ರಾತ್ರಿ ಬಿಜೆಪಿ ಅವ್ರು ಸಿಕ್ಕರು, ಹಗಲಿ congress ಅವ್ರು ಸಿಕ್ಕರು.
ಆ ಆ
ರಾತ್ರಿ ಕೈ ಸಿಕ್ತು, ರಾತ್ರಿ ರಾತ್ರಿ ಕಮಲ ಸಿಕ್ತು ಅಂತ.
ಅಲ್ಲ, ನಿಮಗ ನಿಮಗೆ ಹಗಲು ಯಾರು ಕಂಡಾರಲ್ಲ ಅವರು ಅಷ್ಟ. ಒಂದು ಹಿತದೃಷ್ಟಿಯಿಂದ ನಾನು ಹೋರಾಟ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಭವಿಷ್ಯದೊಳಗೆ ಏನೇನು ಬರ್ತಾವ ಅವನ್ನೆಲ್ಲ ನಾನು ಸ್ವೀಕಾರ ಮಾಡಲೇಬೇಕು. ಏನು ಬರ್ತೈತಿ ಬರಲಿ, ಅದನ್ನೆಲ್ಲ ನಾನು ಸ್ವೀಕಾರ ಮಾಡ್ತೀನಿ. ಬೇಕಾದ ಬರಲಿ, ಅದನ್ನು ಸ್ವೀಕಾರ ಮಾಡ್ತೀನಿ. ನನ್ನ ಧರ್ಮಯುದ್ಧವನ್ನು ನಾನು ಮುಂದುವರಿಸ್ತೀನಿ. ಏನೇನು ಕ್ರಮಗಳನ್ನ ತೆಗೆದುಕೊಳ್ಬೇಕಾಗಿದೆ, ಸರ್ಕಾರ ಏನೇನು ಕ್ರಮಗಳನ್ನ ತೆಗೆದುಕೊಳ್ಬೇಕಾಗಿದೆ ತೆಗೆದುಕೊಳ್ಬೇಕು ಅಂತ ನಾನು ಆಗ್ರಹ ಮಾಡ್ತೀನಿ. ಅವಳಿಗೆ ನ್ಯಾಯ ಸಿಗುವವರೆಗೆ ನಾನು ಹೋರಾಟ ಮಾಡಬೇಕು ಅನ್ನುವಂಥ ವಿಚಾರಗಳನ್ನು ನಾನು ವ್ಯಕ್ತ ಮಾಡಿದ್ದೀನಿ. ದುಃಖವನ್ನು ತೋಡಿಕೊಂಡಿದ್ದೀನಿ, ನನ್ನ ವಿಚಾರಗಳನ್ನು ತೋಡಿಕೊಂಡಿದ್ದೀನಿ. ಆ ವಿಷಯದಲ್ಲಿ ನೇಹಾಳ ವಿಚಾರದಲ್ಲಿ ನಾನು ರಾಜ್ಯ ಸರ್ಕಾರಕ್ಕೂ ಕೇಂದ್ರ ಸರ್ಕಾರಕ್ಕೂ ಏನು ಹೇಳಬೇಕು ಹೇಳಿದ್ದೀನಿ. ಒಂದು ಸರ್ಕಾರ ಅಲಕ್ಷ್ಯ ಮಾಡಿದೆ, ಇನ್ನೊಂದು ಸರ್ಕಾರ ಅದನ್ನು ಚುನಾವಣೆಯ ಅಸ್ತ್ರವನ್ನಾಗಿ ಬಳಕೆ ಮಾಡಿಕೊಂಡಿರ್ತಕ್ಕಂಥದ್ದು ಇದು ನಾಚಿಕೆಗೇಡಿನ ಸಂಗತಿ ಅನ್ನುವಂಥ ಮಾತನ್ನು ನಾನು ಹೇಳಿದ್ದೇನೆ. ಅದಕ್ಕೆ ಈಗೂ ಕೂಡ ಬದ್ಧನಾಗಿದ್ದೇನೆ. ನನ್ನ ಒಂದು ಅವಳು ನನ್ನ ಮಠದ ಭಕ್ತನ ಮಗಳು, ಭಕ್ತಳ ಮಗಳು, ನನ್ನ ಮಠದ ಮಗಳು ಅವಳು. ಅವಳ ಸಾವನ್ನು ನನಗೆಷ್ಟು ದುಃಖ ಆಗಿದೆ, ನನ್ನ ಜೀವಮಾನದಲ್ಲಿ ಕಣ್ಣೀರು ಹಾಕಿದ ಉದಾಹರಣೆಗಳಿರಲಿಲ್ಲ. ಆದರೆ ನಾನು ಎರಡು ಸಾರಿ ಆ ದುಃಖವನ್ನು ಈಗಾಗಲೇ ತೋಡ್ಕೊಂಡಿದ್ದೇನೆ. ಅದನ್ನು ಯಾರಿಗೋ ತೋರಿಸ್ಬೇಕಂತನೂ ತೋಡ್ಕೊಂಡಿದ್ದಲ್ಲ, ಬಟ್ ಎಂತಹ ಅನ್ಯಾಯ ನಡೀತಲ್ಲ ಅನ್ನುವಂಥದ್ದಕ್ಕಾಗಿ ನಾನು ಹೇಳ್ಕೊಂಡಿದ್ದೇನೆ. ಆ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅನ್ನುವಂಥದ್ರೊಳಗೆ ಹಿನ್ ನಿನ್ನಿನೂ ಮಾತಾಡಿದ್ದೀನಿ, ಮೊನ್ನೆನೂ ಮಾತಾಡಿದ್ದೀನಿ, ನಾಳೆನೂ ಮಾತಾಡ್ತೀನಿ.